Sidlaghatta ನಗರದ ರೇಷ್ಮೆಗೂಡಿನ ಮಾರುಕಟ್ಟೆಯಲ್ಲಿ ರೈತರು ಮತ್ತು ರೀಲಾರುಗಳಿಗೆ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಪೊಲೀಸ್ ಇಲಾಖೆಯಿಂದ ಆಯೋಜಿಸಿದ್ದ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರು, ಕೇವಲ ಪೊಲೀಸರಿಂದ ಅಪರಾಧಗಳ ತಡೆ ಸಾಧ್ಯವಿಲ್ಲ, ಇದಕ್ಕೆ ಸಾರ್ವಜನಿಕರ ಸಹಕಾರವೂ ಮುಖ್ಯ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಡಿಸೆಂಬರ್ ಅನ್ನು ಅಪರಾಧ ಮಾಸಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ ಎಂದರು.
ಶಿಡ್ಲಘಟ್ಟ ನಗರ ಕಮ್ಮಿ ಆಗ್ಯಾವ. ನಾವು ರಾತ್ರಿ ನಿದ್ದೆ ಮಾಡಲ್ಲ, ನಾನು ಒಂದೊಂದು ಟೈಮು ಓಡಾಡ್ತಾ ಇರ್ತೀನಿ ಎಲ್ಲ ಕಡೆ, ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲಿ ಇಂಪಾರ್ಟೆಂಟ್ ಜಾಗದಾಗ ಅಂತೇಳಿ. ಹಂಗೂ ಸಣ್ಣ ಪುಟ್ಟ ಆಗ್ಬಿಡ್ತವೆ, ಬೇರೆ ಕಡೆಯಿಂದ ಬಂದು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅದು ಬಿಟ್ಟರೆ ನಮ್ಮಲ್ಲಿ ಅತಿ ಅಹಿತಕರ ಘಟನೆಗಳಾಗಕ್ಕೆ ಬಿಟ್ಟಿಲ್ಲ. ನಾನು 1 ವರ್ಷ 2 ತಿಂಗಳಾಯಿತು. ಈ ಯಾವ ಪೋಕ್ಸೋ ಕೇಸುಗಳು ಬರ್ತವೆ, ಅರಿವಿಲ್ದಂಗೆ ಮಾಡ್ಬಿಡ್ತವೆ, ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಕರ್ಕೊಂಡು ಹೋಗ್ಬಿಡ್ತಾರೆ. 18 ವರ್ಷ ಒಳಗೆ ಮದುವೆ ಆಗ್ಬೇಕು ಅನ್ನೋದು ಯೋಚನೆ ಇರಲ್ಲ, ಮೇಲೆ ಆಗ್ಬೇಕು ಅಂತ ಯೋಚನೆ ಇರಲ್ಲ. 18 ವರ್ಷದೊಳಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಇನ್ನೊಂದು ದಿವಸ ಐತೆ ಮನೆ ಓಡಾಡ್ಬಿಟ್ಟಿದ್ದಾರೆ ಮತ್ನೂರು ಅಂತ ಯಾವುದೋ ಊರು. ಹಿಂಗೆ ಆಗ್ಬಾರ್ದು ಅಂತೇಳಿ ನಾವು ಈ ಮಕ್ಕಳಿಗೆಲ್ಲ ಒಳ್ಳೆ ಎಜುಕೇಷನ್ ಕೊಟ್ಟರೆ 18 ವರ್ಷದ ಮೇಲೆ ಕೊಟ್ಟು ಮದುವೆ ಮಾಡಿ, 21 ವರ್ಷ ಆದ್ಮೇಲೆ ಮದುವೆ ಮಾಡಿ ನೋಡಿ ಹೆಂಗಿರುತ್ತದೆ ಅಂತ ಜೀವನ ಮಟ್ಟ. ಅಷ್ಟರೊಳಗಡೆ ಮದುವೆ ಮಾಡಿಕೊಂಡು ಆ ಮಗುಗೆ ಶಕ್ತಿ ಇರಲ್ಲ. ಆ 18 ವರ್ಷದ ಒಳಗಡೆ ಮದುವೆ ಮಾಡ್ಕೊಂಡು ಒಂದು 14 ವರ್ಷದ ಮಗು ಮೇಲೆ ಮಗು ಹೆರಿಗೆ ಆಗಿದೆ, 14 ವರ್ಷ 9ನೇ ಕ್ಲಾಸ್ ಮಗು ಓದ್ತಾ ಇದೆ. ಹೆಸರು ಹೇಳಲ್ಲ ನಾನು, ಏನಾಗ್ಬೋದು ಹೇಳಿ ಯೋಚನೆ ಮಾಡಿ. ನಂಗೆ ವ್ಯಾಪಾರ ಬೇಕು, ನಾವು ಅಲ್ಲಿ ನೋಡಿ ಇಲ್ಲಿ ಮಾತಾಡ್ತಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅನ್ನೋದೆಲ್ಲ. ಆ ಮಗು ಜೀವನ ಅರ್ಥ ಮಾಡ್ಕೊಳ್ಳಿ ನೋಡೋಣ ಏನಾಗುತ್ತೆ. ಆ ಶಕ್ತಿ ಇದೆಯಾ ಮಗುಗೆ? ಹೋದ್ರೆ ಫೋಟೋ ಮಾಜರ್ಗೆ ಹೋದ್ರೆ ಕಣ್ಣಾಗ ನೀರು ಬರುತ್ತೆ ನನಗೆ. ಆರೋಪಿನ ಜೈಲು ಕಳಿಸಿದ್ದಾಯ್ತು, ಕಾನೂನಿನ ಅಡಿಯಲ್ಲಿ ಮಾಡಿದ್ದೀವಿ, ಅದು ಬೇರೆ ಪ್ರಶ್ನೆ. ಬಟ್ ಆ ಮಗು ಜೀವನ ಹೇಳಿ, 14 ವರ್ಷದ ಮಗು ನಾವೇ ಯೋಚನೆ ಮಾಡೋಣ. ದೇವರ ಏನದು ಪಾಪ, ಕರುಣ ಕರುಳು ಕಿತ್ಕೊಂಡ್ಬರುತ್ತೆ. ಇಂಥವು 4-5 ಆಗಿದ್ದಾವೆ, ಇಂಥವು 4-5 ಆಗಿದೆ. ತಿರ್ಗಿ ಅವ್ರನ್ನ ಓಲೈಕೆ ಮಾಡಕ್ ಹೋಗೋದು ಅದು ಕಾನೂನು ವಿರುದ್ಧ. ನ್ಯಾಯಾಲಯ ಬಿಡೋದಿಲ್ಲ. ಹೇ ನಾವು ಮಾತುಕತೆ ಮಾಡ್ಕೊಂಬಿಡೋಣ ಅಂದ್ರೂ ಬಿಡೋದಿಲ್ಲ ಈ ಪೋಕ್ಸೋ ಕೇಸಲ್ಲಿ. ಅದಕ್ಕೆ ಹೇಳ್ತಾರೆ ನಾನು ಹೆಚ್ಚಾಗಿ ನಮ್ಮ ಮುಸ್ಲಿಂ ಬಾಂಧವ್ರಿಗೆ ಮತ್ತು ಬಡವರು, ಯಾಕೆ ಎಜುಕೇಷನ್ ಇಲ್ದಿರ್ತಕ್ಕಂಥ ಬಡವರು ಯಾರಿರ್ತೀರಿ ಅವ್ರಿಗೆ ನಾವು ಈ ಕಾನೂನನ್ನು ಹೇಳ್ಕೊಟ್ರೆ ಅಟ್ಲೀಸ್ಟ್ ಅವ್ರಿಗೆ ತಂದೆ ತಾಯಿ ಮಗು ಕೇಸ್ ಆಗುತ್ತೆ ರೀ. ಅವ್ರಿಗೇನು ಸಪೋರ್ಟ್ ಮಾಡೋಂಥ ವ್ಯಕ್ತಿ ಕೂಡ ಸಪೋರ್ಟ್ ಆಗ್ತಾರೆ. ನಮ್ಮನ್ನು ಬಿಡೋದಿಲ್ಲ ರೀ. ನಾವು ಸರಿಯಾಗಿ ಕಾನೂನು ತನಿಖೆ ಮಾಡೋದು ನಮ್ಮನ್ನು ಬಿಡಲ್ಲ ನ್ಯಾಯಾಲಯ. ಅದರಿಂದ ಹೇಳ್ತಾ ಇರೋದು, ಚಿಕ್ಕ ವಯಸ್ಸು ಮಕ್ಕಳಿಗೆ ಮದುವೆ ಮಾಡಬೇಡಿ.
ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿ, ಸಮಾಜದಲ್ಲಿ ಬದುಕುವಂಥ ವ್ಯವಸ್ಥೆ ಆಗಲಿ, ಒಳ್ಳೆ ಒಳ್ಳೆ ಎಜುಕೇಷನ್ ಕೊಡಿ. ನಾನು ಏನು ಹೇಳಿದ್ದೀನಿ ಅಂತ ಪರಿಪಾಲನೆ ಮಾಡಿ. ನಿಮಗೂ ನಾವು ಹೇಳಿದ್ದಕ್ಕೆ, ನೀವು ಕೇಳಿದ್ದಕ್ಕೆ ನಾವು ಇಲ್ಲಿ ನಮ್ಮ ತಾಲೂಕು ಶಿಡ್ಲಘಟ್ಟ ನಗರ ಸುಭದ್ರಾಗಿರೋಣ.
ಇತ್ತೀಚೆಗೆ ಸೈಬರ್ ಅಪರಾಧಗಳು ಹೆಚ್ಚುತ್ತಿರುವ ಬಗ್ಗೆ ಹಾಗೂ ಅದರ ಬಗ್ಗೆ ವಹಿಸಬೇಕಾದ ಮುನ್ನೆಚ್ಚರಿಕೆ ಬಗ್ಗೆ ವಿವರಿಸಿದರು. ರೈತರು ರೇಷ್ಮೆ ಗೂಡಿನ ಮಾರುಕಟ್ಟೆಯಲ್ಲಿಯೇ ಗೂಡು ಮಾಡುವುದರಿಂದ ಕಾನೂನು ಬೆಂಬಲವಾಗಿರುತ್ತದೆ, ಜೊತೆಗೆ ವಂಚನೆಗೆ ಅವಕಾಶ ಇರುವುದಿಲ್ಲ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ರೇಷ್ಮೆಗೂಡಿನ ಮಾರುಕಟ್ಟೆಯ ಉಪನಿರ್ದೇಶಕ ಮಹದೇವಯ್ಯ, ಸಹಾಯಕ ನಿರ್ದೇಶಕ ತಿಮ್ಮರಾಜು, ತಾಲೂಕು ಸಿಲ್ಕ್ ರೀಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅನ್ಸರ್ ಖಾನ್ ಮತ್ತಿತರರು ಹಾಜರಿದ್ದರು. Chhaya Ramesh, CTV news, Sidlaghatta.